ಕವನದ ಶೀರ್ಷಿಕೆ ಅಮ್ಮ. ಕಾಳಜಿಯ ಹೆಮ್ಮರ ಅವಳು ಅಮ್ಮ, ಕಾಳಜಿಯ ಹೆಮ್ಮರ ಅವಳು ಅಮ್ಮ, ಅಕ್ಕರೆಯ ಮಹಾಸಾಗರವೇ ಅವಳು ಅಮ್ಮ, ಅಕ್ಕರೆಯ ಮಹಾಸಾಗರವೇ ಅವಳು ಅಮ್ಮ. ಪುನರ್ಜನ್ಮದಲ್ಲಿ ಬದುಕಿನ ಸಾರ್ಥಕತೆಯ ಪಡೆದವಳು, ಮಕ್ಕಳ ನಗುಮೊಗದಲ್ಲೇ ಜೀವನ ಸುಖವ ಕಾಣುವಳು. ಕಷ್ಟ ಸುಖಗಳೇನೇ ಬರಲಿ ಮಕ್ಕಳ ಪ್ರೀತಿ ಬಯಸುವಳ್ ಬಾಳಲಿ. ಕಷ್ಟ ಸುಖಗಳೇನೇ ಬರಲಿ ಮಕ್ಕಳ ಪ್ರೀತಿ ಬಯಸುವಳ್ ಬಾಳಲಿ. ಅಮ್ಮನೇ ಹೊನ್ನ ಕಳಶವೇ ಮಕ್ಕಳು ಅವಳ ಬಾಳತೇರಲಿ. ಗಂಜಿ ಕುಡಿದರೂ ಸಂಭ್ರಮದಿ ಕಳೆದು ಹೋಗುವಳ್ ಕಂದನ ನಗುವಲಿ. ಗಂಜಿ ಕುಡಿದರೂ ಸಂಭ್ರಮದಿ ಕಳೆದು ಹೋಗುವಳ್ ಕಂದನ ನಗುವಲಿ. ಮುದ್ದು ಮಕ್ಕಳಕ್ಕರೆ ಸಿಗಲವಳಿಗೆ ಜೀವ ತೇಲುವುದು ಸುಖರ ಸುಖದ ಸಾಗರದಲ್ಲಿ. ಮುದ್ದು ಮಕ್ಕಳಕ್ಕರೆ ಸಿಗಲವಳಿಗೆ ಜೀವ ತೇಲುವುದು ಸುಖದ ಸಾಗರದಲ್ಲಿ. ನೋವ ತಾನುಂಡು ಹಂಚುವಳು ಖುಷಿಯ ಪರಮಾನ್ನವ, ನೋವ ತಾನುಂಡು ಹಂಚುವಳು ಖುಷಿಯ ಪರಮಾನ್ನವ. ಅಕ್ಕರೆಯೊಳ್ ಕಾಪಿಡುತ್ತಾ ಮಕ್ಕಳಿಗೂ ಉಣಿಸುವಳ್ ಮಮತೆಯ ಮಾತ್ರ ವಾತ್ಸಲ್ಯವ. ಅಕ್ಕರೆಯೊಳ್ ಕಾಪಿಡುತ್ತಾ ಮಕ್ಕಳಿಗುಣಿಸುವಳ್ ಮಮತೆಯ ಮಾತ್ರ ವಾತ್ಸಲ್ಯವ. ಅಮ್ಮ ಪದಗಳಿಲ್ಲ ವರ್ಣಿಸುತ್ತಾ ಬಣ್ಣಿಸಲವಳಕ್ಕರೆಯ. ಅಮ್ಮ ಪದಗಳಿಲ್ಲ ವರ್ಣಿಸುತ್ತಾ ಬಣ್ಣಿಸಲವಳಕ್ಕರೆಯ. ತೀರಿಸಲಾಗದವಳ ಋಣ ಏಳೇಳು ಜನುಮಕ್ಕೂ ಬಾರದೊರೆಯ. ತೀರಿಸಲಾಗದವಳ ಋಣ ಏಳೇಳು ಜನುಮಕ್ಕೂ ಬಾರದೊರೆಯ.